ಲಾಮ, ನಾನಿನ್ ವಿತ್ಲ ಗುಂದಪ್ಪ.
ಸುಮ್ನೆರೋ, ನೀನು ಗುಂಡಪ್ಪ ಅಲ್ಲ, ಗೂಂಡ. ಗೂಂಡ ನೀನು, ಗೂಂಡ.
ಅಮ್ಮ, ಲಾಮ ನನ್ನನ್ನ ಗೂಂದ ಅಂದ.
ನಾವ್ ನಿಮ್ ಜೊತೆ ಬಂದಿಲ್ಲ ಅನ್ ಮಾತ್ರಕ್ಕೆ ನಿಮ್ ಬಾಯಿಗೆ ಏನ್ ಬರುತ್ತೋ ಅದನ್ನೆಲ್ಲ ಮಾತಾಡ್ತಾ ಇದ್ದೀರಾ ನೀವು.
ಇದು ನನ್ ಬಾಯಿ, ನಾನ್ ಏನ್ ಬೇಕೋ ಅದನ್ನ ಹೇಳ್ತೀನಿ. ನೀನ್ ಯಾರು ಕೇಳೋದಕ್ಕೆ ದೆವ್ವ? ಮದ್ವೆಗ್ ಮುಂಚೆ ನನ್ನನ್ನ ಎಷ್ಟು ಚೆನ್ನಾಗಿ ಪ್ರಿಯತಮ ಕಂದ ಅಂತ ಮುದ್ ಮಾಡ್ತಿದ್ದೆ. ಮದ್ವೆ ಆದ್ಮೇಲೆ ಜೋಳ್ಗೆ ಕೊಟ್ಟು ನನ್ಗೆ ಅತ್ತೊಗೊಂಬ ಇತ್ತೊಗೊಂಬ ಅಂತ ಹೇಳ್ತೀಯ. ಪಾಪ, ನಾನು ಬೆಳಗ್ಗೆ ಎಲ್ಲ ಸಭೆಯಲ್ಲಿ ಕೆಲಸ ಮಾಡಿ ಕಷ್ಟಪಟ್ಟು ಮನೆಗ್ ಬರ್ತೀನಿ, ನಿಮ್ಗೋಸ್ಕರ ಹಣ ಎಲ್ಲ ಸಂಪಾದಿಸ್ತೀನಿ. ಆದ್ರೆ ನೀವು ನಾನು ಸಂಪಾದನೆ ಮಾಡಿರೋ ಹಣದಲ್ಲಿ ಬರೀ ಒಡವೆಗಳನ್ನ ಖರೀದಿ ಮಾಡೋದ್ರಲ್ಲೇ ವೆಚ್ಚ ಮಾಡ್ತೀರಾ. ಮನೇಲಿ ಒಂದ್ ಕೆಲಸ ಮಾಡಲ್ಲ ನೀನು, ಸರಿಯಾಗಿ ಊಟನೂ ಕೊಡಲ್ಲ ನನ್ಗೆ, ಭಾಸ್ಕರನನ್ನು ಸರಿಯಾಗಿ ನೋಡ್ಕೊಳ್ಳಲ್ಲ.
ಅಮ್ಮ,
ಅಪ್ಪ, ಸ್ವಲ್ಪ ತಾಳ್ಮೆಯಿಂದ ಮಾತಾಡಿ. ನೋಡಿ ಎಷ್ಟು ಕೋಪದಿಂದ ಮಾತಾಡ್ತಿದ್ದೀರಾ.
ರಾಮ, ನನಗ್ ಸಿಟ್ಟು ಬರ್ಸ್ಬೇಡ, ಇಲ್ಲ ಅಂದ್ರೆ ನಾನ್ ನಿನ್ನ ಇಲ್ಲೇ ಬಾರಿಸ್ಬಿಡ್ತೀನಿ.
ನಿನಗಿನ್ನೇನ್ ಬರುತ್ತೆ? ಯಾವಾಗ ನೋಡಿದ್ರು ಎಲ್ರಿಗೂ ನಿನ್ ಕೋಲಿಂದ ಭಯ ಪಡಿಸ್ತ್ಯಾ. ಮನೇಲಿರೋ ಲಾಡು ಎಲ್ಲ ನೀನ್ ಒಬ್ಳೇ ತಿಂತ್ಯಾ. ಇರೋನ್ ಮನೇಲಿ ಒಬ್ನೇ ಮಗ, ಅವ್ನ್ಗೆ ಯಾವತ್ತಾದ್ರೂ ಲಾಡು ಕೊಟ್ಟು ಮುದ್ ಮಾಡೋಣ ಅನ್ಸಿದ್ಯಾ ನಿನ್ಗೆ?
ಒಂದ್ ಲಾಡುಗೋಸ್ಕರ ಅಮ್ಮನ್ನ ಅವಮಾನ ಮಾಡ್ತಾ ಇದೀಯಾ? ಅಮ್ಮ, ಈಗ ಎತ್ಕೊಳ್ಳಿ ಹೇಳ್ತೀನಿ. ಕೋಲಮ್ಮ, ಕೋಲು.
ಓ ಅಮ್ಮ, ಅಲ್ಲಿ ನಿಂತ್ಕೊಂಡೇನ್ ಆಟ ತೋರಿಸ್ತಿದ್ಯಾ? ಧೈರ್ಯ ಇದ್ರೆ ಮುಂದೆ ಬಾ, ಈ ಗೆರೆ ಒಳಗಡೆ ಬಾ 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 ಬಾ.
ಅಮ್ಮ, ಅಮ್ಮ, ಇವ್ರು ನಿಮ್ಮನ್ನ ಗೆರೆ ಒಳಗ್ ಬರಕ್ ಹೇಳ್ತಿದ್ದಾರೆ. ಇದ್ರೊಳಗಡೆ ಏನೋ ರಹಸ್ಯ ಇರ್ಬೇಕು, ಹೋಗ್ಬೇಡಿ.
ಏನಾಯ್ತು? ಅಲ್ಲೇ ಯಾಕೆ ನಿಂತ್ಬಿಟ್ರಿ? ಬನ್ನಿ ಬನ್ನಿ, ಗೆರೆ ಒಳಗ್ ಬನ್ನಿ ಬನ್ನಿ.
ನಾವ್ ಒಳಗಡೆ ಬರಲ್ಲ, ನೀವೇ ಹೊರಗಡೆ ಬನ್ನಿ. ನೋಡಿ, ಭಾಸ್ಕರ ನಿಮ್ಮನ್ನ ನೆನ್ಪಿಸ್ಕೊಳ್ತಾ ಇದ್ದಾನೆ. ಇವ್ನ ಎತ್ಕೊಳ್ಳಿ ಹಾಗೂ ಮುದ್ದು ಮಾಡಿ.
ಭಾಸ್ಕರ,
ಬೇಡ ರಾಮ, ಬೇಡ. ಪಿಶಾಚಿ ನಿನ್ನನ್ನು ಮೋಹಿಸುತ್ತಿದ್ದಾರೆ, ಆಚೆ ಹೋಗಬೇಡ.
ನಾನ್ ಬರಲ್ಲ.
ಶಾರದಾ, ಅಪ್ಪನ್ ಜುಟ್ಟು ಅವ್ರನ್ನ ಹೊರಗ್ ಬರ್ಬೇಡ ಅಂತ ಹೇಳ್ತಿದೆ. ನೀನೇ ನೋಡು.
ಅಮ್ಮ, ಇವ್ರನ್ನ ನಾವು ಮಾತಲ್ಲೇ ಪುಸ್ಲಾಯಿಸಿ ಕರ್ಕೊಂಡು ಹೋಗ್ಬೇಕು, ಅದೇ ಸರಿಯಾದ ಮಾರ್ಗ. ರಾಮ, ಬಾ ನಮ್ ಜೊತೆ, ನಡಿ ಹೋಗೋಣ, ನಮ್ ಮನೆಗ್ ಹೋಗೋಣ. ಮನೆಗ್ ಹೋದ್ಮೇಲೆ ನಿನಗ್ ಸಿಹಿಯಾದ ಲಾಡು ಕೊಡ್ತೀನಿ.
ಸಿಹಿಯಾದ ಲಾಡು ಕೊಟ್ಟ್ಯಾ? ನನ್ಗೇನ್ ಬೇಡ ನಿಮ್ ಲಾಡು. ನಾನಂತೂ ಅನುಷ್ಠಾನ ಪೂರ್ತಿಯಾಗೋವರೆಗೂ ಬರಲ್ಲ.
ಇದ್ಯಾವ ರೀತಿ ಅನುಷ್ಠಾನ? ಬಾಬಾ ನೋಡಿದ್ರೆ ಮಲ್ಕೊಂಡಿದ್ದಾರೆ.
ಬಾಬಾ ನಿದ್ದೆ ಮಾಡ್ತಿಲ್ಲ, ಅವರು ಆಳವಾದ ಧ್ಯಾನದಲ್ಲಿದ್ದಾರೆ. ಇವತ್ತು ಅನುಷ್ಠಾನ ಪೂರ್ತಿ ಮಾಡೇ ಮಾಡ್ತಾರೆ. ಹಾ,
ಇಲ್ಲ ಇಲ್ಲ, ಅಮ್ಮ ಸರಿಯಾಗಿ ಹೇಳ್ತಾ ಇದಾರೆ. ಬಾಬಾ ನಿದ್ದೆ ಮಾಡ್ತಾ ಇದಾರೆ, ಅಲ್ಲಿ ನೋಡಿ ಸರಿಯಾಗಿ.
ಅಂದ್ರೆ ಎತ್ಕೋ.
ಏನ್ ಎತ್ಕೋಬೇಕು?
ಬಾಬಾನ ಎತ್ಕೋ.
ಒಬ್ಬ ಸ್ಲೀಸ್ತು ಬಲಸಾಲಿ ಪುಲಸನ್ನ ಹೇಗೆ ತಿತ್ತಾಳೆ?
ಓ ಗಂಟೆ ಕುಮಾರ, ನಾನು ಅವ್ರನ್ನ ಎತ್ಕೋ ಅಂತ ಹೇಳ್ತಿಲ್ಲ, ನಿದ್ದೆಯಿಂದ ಎಪ್ಸು ಅಂತ ಹೇಳ್ತಿರೋದು.
ಹಾ, ತಾಂತ್ರಿಕರು ಅತ್ಯಂತ ಕೋಪಿಷ್ಠರಾಗಿರ್ತಾರೆ. ನಿದ್ದೆಯಿಂದ ಎದ್ದು ನಿನಗ್ ಶಾಪ ಕೊಟ್ಬಿಟ್ರೆ? ನಾನ್ ಎಬ್ಸೋದಿಲ್ಲ, ನಾನ್ ಎಬ್ಸಲ್ಲಪ್ಪ.
ಸರಿ, ಎಬ್ಬಿಸ್ಬೇಡಿ. ಒಂದ್ ಕೆಲಸ ಮಾಡಿ, ಅಲ್ಲಿ ಬಿದ್ದಿದೆಯಲ್ಲ ಆ ದಂಡನ, ಅದನ್ನ ನನಗೆ ಕೊಡಿ, ನಾನೇ ಅವ್ರನ್ನ ಎಬ್ಬಿಸ್ತೀನಿ.
ಏಯ್, ನೀನ್ ಹೊರಗಡೆ ಬರ್ತೀಯೋ ಇಲ್ವೋ?
ಶಾರದಾ
ನಾನ್ ಹೇಳ್ತಿಲ್ಲ, ಆ ಶಬ್ದ ನಂದು, ಕೋಪ ಅಮ್ಮಂದು.
ಬಾರಲ್ಲ.
ಒಳ್ಳೇದು ಒಳ್ಳೇದು, ಬರ್ಬೇಡಿ, ಅಲ್ಲೇ ಇರಿ ಒಳಗಡೆನೆ, ನಾ ಹೋಗ್ತೀವಿ.
ಹಾ ಹಾ ಸರಿ, ಹೊರಡು ಹೊರಡು, ನಾನೇ ನಿಮ್ಮನ್ ಕರ್ದಿದ್ನಾ?
ನೀವು ಮಾತಾಡೋದನ್ನೆಲ್ಲ ನಾನು ರಾಜರಿಗೆ ಹೇಳ್ತೀನಿ. ಹಾ
<laughs> ಏನ್ ಬೇಕಿದ್ರು ಮಾಡ್ಕೊಳ್ಳಿ, ಮೊದ್ಲಿಲ್ಲಿಂದ ಹೊರಡಿ ಹೊರಡಿ, ಇಲ್ಲಿಂದ ಹೊರಡಿ.
ಹಾ ಹಾ ಅಮ್ಮ, ಹಾ ನಾಲಾಯಕ, ನನ್ನನ್ನ ಬಾಯಿಗೆ ಬಂದಂಗ ಬೈತಾ ಇದೀಯಾ? ಆದ್ರೆ ಈ ಬುರುಡೆನ ಮಿತ್ರ ಅಂತ ಇದೀಯ ನೀನು?
ಇದರ ಹೆಸರು ವೆಂಕಟಪತಿ ಸೂರ್ಯರಾಯ. ಇವನು ನನ್ನ ಸ್ನೇಹಿತ ಸ್ನೇಹಿತ. ಆದರೆ ನಿಮ್ಮೆಲ್ಲರಿಗೂ ಯಮ ಇವನು, ಯಮ.
ಹಾ, ಓ ಹಾಗಾ? ಹಾ, ಇಲ್ಲೋಡಿ, ನಮ್ ಯಮ ಅಂದ್ರಲ್ಲ, ನಿಮ್ ಮಿತ್ರ ಮಣ್ಪಾಲಾಗೋದ.
ಓ ವೆಂಕಟಪತಿ ಸೂರ್ಯರಾಯರೇ, ಎದ್ದೇಳಿ ಎದ್ದೇಳಿ. ವೆಂಕಟಪತಿ ಸೂರ್ಯರಾಯರೇ ಎದ್ದೇಳಿ. ಓ ಬಾಬಾ, ಅಯ್ಯೋ ಬಾಬಾ ಎದ್ದೇಳಿ.
ಏನಾಯಿತು?
ಅಯ್ಯೋ ಏನಾಯ್ತು ಅಂತ ಏನ್ ಕೇಳ್ತಿದ್ದೀರಾ? ಆ ಪಿಶಾಚಿ ಬಂದು ಏನು ಮಾಡಿತು ನೋಡಿ.
ಏನು ಮಾಡಿತು?
ನೋಡಿ, ನಿಮ್ಮ ಮಿತ್ರ ವೆಂಕಟಪತಿಯನ್ನು ಕೊಂದಿದ್ದಾರೆ.
ಕಣ್ಣನ್ನು ತೆರೆ ಮಿತ್ರ, ಕಣ್ಣನ್ನು ತೆರೆ ಮಿತ್ರ, ಕಣ್ಣನ್ನು ತೆರೆ. ನೀನು ನನ್ನ ಮನಸ್ಸು ಮತ್ತೆ ತಲೆಯಲ್ಲಿ ಸದಾ ಅಮರನಾಗಿರುತ್ತೀಯ. ನಾನು ಕಡಲೆಯನ್ನು ನೋಡಿದಾಗಲೆಲ್ಲ ನೀನು ಯಾವಾಗಲೂ ನೆನಪಿಗೆ ಬರುತ್ತೀಯ.
ಅಯ್ಯೋ ಪಾಪ.
ಪಂಡಿತ ರಾಮಕೃಷ್ಣರೇ, ಈಗ ನಮ್ಮ ಅನುಷ್ಠಾನ ಪೂರ್ಣವಾಗುವುದರಲ್ಲಿದೆ. ಇಂದಿನ ರಾತ್ರಿ ಆ ಪಿಶಾಚಿಗೆ ಕೊನೆಯ ರಾತ್ರಿ.
ಹಾ, ಅಯ್ಯೋ ಬಾಬಾ, ಬಾಬಾ, ಶುರು ಮಾಡುವ ಮುನ್ನ ಆ ದಂಡವನ್ನು ಕೊಟ್ಟು ಹೋಗಿ.
ಈಗ ದಂಡದ ಅವಶ್ಯಕತೆ ಇಲ್ಲ. ಈಗ ನಾವು ಮಲಗುವುದಿಲ್ಲ.
ನೀವು ಈ ಮುನ್ನವೂ ಹಾಗೆಯೇ ಹೇಳಿದ್ರಿ, ಆದ್ರೆ ಮಲಗ್ಬಿಟ್ರಲ್ಲ.
ಅದು ದಣಿವಾಗಿತ್ತು, ಆದರೆ ಈಗ ಹಾಗಾಗುವುದಿಲ್ಲ.
ಒಳ್ಳೆಯದು.
ಶಾಂ ಶಾಂ ಚಾಮುಂಡಾಯ ರಿಛೇ.
ಬಾಬಾ, ಓ ಬಾಬಾ, ಬಾಬಾ, ಓ ಕಾಲಭೈರವ ಬಾಬಾ. ಅಯ್ಯೋ, ಇವರು ಮತ್ತೆ ಮಲ್ಕೊಂಡ್ರು. ದಂಡನೂ ಅಲ್ಲೇ ಇದೆ. ಓ ಬಾಬಾ, ಅಯ್ಯೋ ದೇವ್ರೇ, ನಾನು ಎಲ್ ಬಂದು ಸಿಕ್ಕಾಕೊಂಡೆ.
ರಾಮ, ಗೆರೆಯಿಂದ ಆಚೆ ಹೋಗ್ಬೇಡ.
ಬಂಧು, ಬಾಬರನ್ನು ಎಬ್ಬಿಸಲೇಬೇಕು, ಇಲ್ಲದಿದ್ದರೆ ಅನುಷ್ಠಾನ ಪೂರ್ಣಗೊಳ್ಳುವುದಿಲ್ಲ.
ಹಾಗಿದ್ರೆ ಬೇಗ ಹೋಗು.
ಬಾಬಾ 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 ಎದ್ದೇಳಿ! ಈ ಪ್ರಳಯನಾಥ ನನ್ನನ್ನು ಕೊಲ್ಲುವನು, ಎದ್ದೇಳಿ! ರುಮ್ಜುಮ್ ರುಮ್ಜುಮ್ ರುಮ್ಜುಮ್! ಬಾಬರನ್ನು ಎಬ್ಬಿಸು, ಬಾಬರನ್ನು ಎಬ್ಬಿಸು! ಬಾಬಾ ಬಾಬಾ ಬಾಬಾ! ಆ!
ಮಹಾರಾಜ ಕೃಷ್ಣ ದೇವರಾಯರಿಗೆ ಮಹಾರಾಜ ಕೃಷ್ಣ ದೇವರಾಯರಿಗೆ ಮಹಾರಾಜ ಕೃಷ್ಣ ದೇವರಾಯರಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಶುಭೋದಯ ಮಹಾರಾಜರೇ.
ಏನು ವಿಷಯ ಗುರುಗಳೇ? ನೀವು ಸಂತಸದಲ್ಲಿರುವಂತೆ ಕಾಣುತ್ತಿದೆ.
<laughs> ಅದೇನೆಂದರೆ, ನನ್ನ ಧರ್ಮಪತ್ನಿ ವರ್ಣಮಾಲಾ ತನ್ನ ತವರು ಮನೆಗೆ ಹೊರಟು ಹೋಗಿದ್ದಾಳೆ. ಹಾಗೂ ತಮಗೆ ತಿಳಿದೇ ಇದೆ ನನ್ನ ತಂಗಿ ಅನಂತಲಕ್ಷ್ಮಿ ಮನೆಗೆ ಬಂದಿದ್ದಾಳೆಂದು.
ಆಸನವನ್ನಲಂಕರಿಸಿ. ಕೊತ್ವಾಲರೇ, ಪಂಡಿತ ರಾಮಕೃಷ್ಣರು ಹಾಗೂ ಮಹಾಮಂತ್ರಿ ತಿಮ್ಮರಸರ ಬಗ್ಗೆ ವಿಷಯ ತಿಳಿಯಿತೆ?
ಹೇಳಿ ಮಹಾರಾಜರೇ. ಮಹಾರಾಜರೇ, ಮಹಾಮಂತ್ರಿಗಳು ಸೈನಿಕರ ಜೊತೆ 30 ಅಡಿ ಉದ್ದ 5 ಅಡಿ ಅಗಲದ ಆಲದ ಮರವನ್ನು ಹುಡುಕಲು ಹೋಗಿದ್ದಾರೆ. ಹಾಗೂ ಪಂಡಿತ ರಾಮಕೃಷ್ಣರ ಬಗ್ಗೆ ನನಗೆ ಯಾವ ವಿಷಯವೂ ತಿಳಿದಿಲ್ಲ ಮಹಾರಾಜರೇ.
ನೀವು ಕೊತ್ವಾಲರು ತಾನೆ, ನಿಮಗೆ ವಿಷಯ ತಿಳಿದಿರಬೇಕು. ಪಂಡಿತ ರಾಮಕೃಷ್ಣರ ಬಗ್ಗೆ ವಿಷಯ ತಿಳಿದಿಲ್ಲ ಹಾಗೂ ಮಹಾಮಂತ್ರಿಗಳಿಗೆ ಈವರೆಗೂ ಆಲದ ಮರದ ವೃಕ್ಷದ ಕೊಂಬೆಗಳು ದೊರಕಿಲ್ಲವೇ? ಇದರ ಅರ್ಥವೇನೆಂದರೆ ಅನುಷ್ಠಾನವೂ ಆಗಿಲ್ಲವೆಂದಾಯಿತು.
ಮಹಾರಾಜರೇ, ನಿನ್ನೆ ಪಂಡಿತ ರಾಮಕೃಷ್ಣರು ಹೊರಟಿದ್ದರು ಕರಿಭೈರವ ಕಾಲಭೈರವನ ಒಟ್ಟಿಗೆ ಅನುಷ್ಠಾನ ಮಾಡಲು. ನಾನೇ ಸ್ವಯಂ ಅವರಿಗೆ ಅಂತಿಮ ಅಂದರೆ ಶುಭಾಶಯ ಕೋರಲು ಹೋಗಿದ್ದೆ.
ಆದರೆ ಗುರುಗಳೇ, ಮರದ ಕೊಂಬೆಯೇ ದೊರಕಿಲ್ಲವೆಂದಾದರೆ ಅನುಷ್ಠಾನ ಹೇಗಾಗಲು ಸಾಧ್ಯ?
ಮಹಾರಾಜರೇ, ಅದು ಕರಿಭೈರವ ಕಾಲಭೈರವನ ಪ್ರಕಾರ ಅನುಷ್ಠಾನ ಮಾಡುವುದು ಅವಶ್ಯವಾಗಿತ್ತು. ಹಾಗಾಗಿ ಕೊಂಬೆಗಳಿಲ್ಲದೆಯೇ ಅನುಷ್ಠಾನ ಮಾಡಲು ಹೊರಟು ಹೋದರು.
ಕೊಂಬೆಗಳಿಲ್ಲದೆಯೇ ಅನುಷ್ಠಾನವೇ?
ಹೌದು ಮಹಾರಾಜರೇ.
ಮಹಾರಾಜರೇ, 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 ಮಹಾರಾಜರೇ,
ಅಮ್ಮ,
ಮಹಾರಾಜರೇ!
ಪ್ರಣಾಮಗಳು. ಅಮ್ಮ, ಶಾರದಾದೇವಿ, ಗುಂಡಪ್ಪ, ನೀವೆಲ್ಲರೂ ಇಲ್ಲಿ? ಎಲ್ಲರೂ ಕುಶಲ ತಾನೆ? ಪಂಡಿತ ರಾಮಕೃಷ್ಣರು ಕುಶಲವೇ?
ಇಲ್ಲ ಮಹಾರಾಜರೇ.
ಅಯ್ಯೋ ದೇವರೇ, ನನ್ನ ಪ್ರೀತಿಯ ಸ್ನೇಹಿತ ಪಂಡಿತ ರಾಮಕೃಷ್ಣನ ಆತ್ಮಕ್ಕೆ ಶಾಂತಿಯನ್ನು ಕೊಡು.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಹೌದು ಹೌದು. ಏನು
ಗುರುಗಳೇ, ಅಮ್ಮ, ನೀವು ನಮಗೆ ವಿವರಿಸಿ ಹೇಳಿ, ಪಂಡಿತ ರಾಮಕೃಷ್ಣರು ಕ್ಷೇಮ ತಾನೆ?
ಮಹಾರಾಜ್ರೇ, ರಾಮಂಗೆ ಏನೋ ಆಗಿದೆ. ನನ್ಗನ್ಸುತ್ತೆ ಅವನ್ ಮೇಲೆ ಯಾವ್ದೋ ಒಂದು ಪ್ರೇತ ಬಂದಿರ್ಬೇಕು ಅಂತ. ನಿನ್ನೆ ರಾತ್ರಿ ನಮ್ಮಿಬ್ಬರನ್ನ ಅವನ್ ಬಾಯಿಗೆ ಬಂದಂಗ್ ಬೈದ. ಹೌದು ಮಹಾರಾಜ್ರೇ.
ನಿನ್ನೆ ರಾತ್ರಿ ನಿಮ್ಮನ್ನು ಬೈದರೆ ಅವರು ಮನೆಯಲ್ಲೇ ಇರುವರೆ?
ಇಲ್ಲ ಮಹಾರಾಜ್ರೇ, ನಿನ್ನೆ ರಾತ್ರಿ ಅವರು ಅನುಷ್ಠಾನಕ್ಕೆಂದು ಹೊರಟಿದ್ದರು. ಆದರೆ ಅವರು ಅರ್ಧ ದಾರಿಯಲ್ಲೇ ಬರುವರೆಂದು ನಮಗೆ ನಂಬಿಕೆ ಇತ್ತು. ನನ್ನ ಮಾತಿನ ಅರ್ಥವೇನೆಂದರೆ, ಅವ್ರ ಬಗ್ಗೆ ನಮ್ಗೆ ತುಂಬಾ ಚಿಂತೆ ಆಗಿತ್ತು. ಅದಕ್ಕೆ ಅವ್ರನ್ನ ಹುಡುಕುತ್ತಾ ಹುಡುಕುತ್ತಾ ನಾವು ಗುಹೆ ಬಳಿ ಹೋದೆವು.
ಓ,
ಅಲ್ಲಿ ಅವರು ಕಾಲ ಭೈರವನ ಜೊತೆ ಅನುಷ್ಠಾನಕ್ಕೆ ಕೂತಿದ್ದರು,
ಅನುಷ್ಠಾನ ಮಾಡುತ್ತಿದ್ದರೆ? ಹಾಗಿದ್ದರೆ ಸಮಸ್ಯೆ ಏನು?
ಸಮಸ್ಯೆ ಏನೆಂದರೆ ಮಹಾರಾಜರೇ, ಈ ಮುಂಚೆಯೂ ನಾವು ತುಂಬಾ ವಾದ ವಿವಾದ ಮಾಡಿದ್ದೇವೆ. ಆದರೆ ಅವರು ಈ ರೀತಿ ಎಂದೂ ಮಾತನಾಡಿರಲಿಲ್ಲ.
ಈಗ ಪಂಡಿತ ರಾಮಕೃಷ್ಣರು ಏನೆಂದರು?
ದೆವ್ವ!
ಆಹಾ,
ಮಹಾರಾಜರೇ, ನನ್ನನ್ನು ಅವನು ಕಪಟಿ ಅಂದ. ಮಹಾರಾಜರೇ, ನಾನ್ ಮನೇಲಿ ಯಾವ ಕೆಲ್ಸನೂ ಮಾಡಲ್ಲ ಅಂದ್ರು. ಹಾಗೂ ನಾನು ನನ್ನ ಪ್ರೀತಿಯ ಮಗ ಭಾಸ್ಕರನನ್ನು ನೋಡ್ಕೊಳಲ್ವಂತೆ.
ಹೌದು, ಇವ್ರು ಹೇಳೋದ್ರಲ್ಲಿ ಸ್ವಲ್ಪ ಅಂತೂ ಸತ್ಯ ಇದೆ.
ಮಹಾರಾಜರೇ, ನಾನು ನನ್ನ ಕೋಲಿಂದ ಎಲ್ರಿಗೂ ಭಯ ಪಡಿಸ್ತೀನಂತೆ.
ಸತ್ಯವನ್ನೇ ಹೇಳಿದ್ದಾನೆ.
ಮಹಾರಾಜ್ಲೆ, ನನ್ನನ್ನ ಗೋಂದ ಅಂದ.
ನೀವೆಲ್ಲರೂ ಶಾಂತರಾಗಿರಿ, ನಿಶ್ಚಿಂತರಾಗಿರಿ. ರಾಮಕೃಷ್ಣರು ಕೂಡ ನಿಮಗೆ ಈ ಮಾತುಗಳನ್ನು ಪ್ರೀತಿಯಿಂದ ಹೇಳಿರಬಹುದಲ್ಲವೇ? ನಾವು ಯಾರನ್ನು ಪ್ರೀತಿಸುತ್ತೇವೋ ಅವರನ್ನು ನಾವು ಅಡ್ಡ ಹೆಸರಿನಿಂದ ಕರೆಯುತ್ತೇವಲ್ಲವೇ?
ನಮ್ಮ ಗುರುಗಳಿಗಿರೋ ಪ್ರೀತಿಯ ಹೆಸರಿನ ತರ.
ತಾತಾಚಾರ್ಯರಿಂದ ತತ್ತೂ ಆಗೋಗಿತ್ತು.
ತತ್ತು.
ಸುಮ್ಮನಿರಿ ಮೂರ್ಖರೇ.
ನೀವು ನಿಶ್ಚಿಂತರಾಗಿರಿ. ಇನ್ನು ಆ ಗುಹೆಗೆ ನಾವೇ ಹೋಗುವೆವು. ಪಂಡಿತ ರಾಮಕೃಷ್ಣರನ್ನು ಭೇಟಿಯಾಗುತ್ತೇವೆ. ಆಗ ನಮಗೂ ತಿಳಿಯುವುದು ಪಂಡಿತ ರಾಮಕೃಷ್ಣರು ನಿಮ್ಮೆಲ್ಲರನ್ನೂ ಹೀಗೆ ಬೈದದ್ದು ಏಕೆ ಎಂದು.
ಆಯ್ತು ಮಹಾರಾಜರೇ, ನೀವ್ ಹಾಗೆ ಮಾಡಿ.
ಮಹಾರಾಜರೇ, ನೀವೇ ಸ್ವತಃ ಗುಹೆಗೆ ಹೋಗುವಿರೆ?
ಹೌದು ಗುರುಗಳೇ, ನಾವೇ ಹೋಗುವೆವು, ಖಂಡಿತವಾಗಿ ಹೋಗುವೆವು. ನಮಗೆ ಪಂಡಿತ ರಾಮಕೃಷ್ಣರ ಚಿಂತೆಯಾಗುತ್ತಿದೆ. ಮಿತ್ರರು ಮಾತ್ರವಲ್ಲದೆ ಅವರು ನಮ್ಮ ಆಪ್ತ ಸಲಹೆಗಾರರು. ಅವರ ಪ್ರತಿ ನಮಗೂ ಕರ್ತವ್ಯಗಳಿವೆ ಹಾಗೂ ನಾವು ನಮ್ಮ ಕರ್ತವ್ಯಗಳನ್ನು ಪಾಲಿಸಿಯೇ ತೀರುತ್ತೇವೆ.
ಆಗಲಿ ಮಹಾರಾಜರೇ.
ಮಹಾಮಂತ್ರಿಗಳೇ,
ಮಹಾಮಂತ್ರಿಗಳೇ, ಎದ್ದೇಳಿ, ಮಹಾರಾಜರು ಬಂದಿದ್ದಾರೆ.
ಯಾರು ಯಾರು? ಪ್ರಣಾಮ ಮಹಾರಾಜರೇ. ಮಹಾರಾಜರೇ, ಅದೇನೆಂದರೆ ಈ ಆಲದ ಮರವನ್ನು ಹುಡುಕುತ್ತಾ ಹುಡುಕುತ್ತಾ ನಾವು ಬಂದೆವು, ಹಾಗೆ ದಣಿದೆವು, ಅದಕ್ಕೆ ವಿಶ್ರಾಂತಿ ಪಡೆದೆ. ಆದರೆ ನಮಗೆ ಇಲ್ಲಿ ಆಲದ ಮರ ಸಿಗಲೇ ಇಲ್ಲ. ಅದಕ್ಕೆ ನಾವು ನಮ್ಮ ಸೈನಿಕರನ್ನು ಬೇರೆ ರಾಜ್ಯದ ವನಕ್ಕೆ ಕಳುಹಿಸಿದ್ದೇವೆ.
ಮಹಾಮಂತ್ರಿಗಳೇ, ಆಲದ ಮರವೃಕ್ಷದ ಕೊಂಬೆಗಳ ಅಗತ್ಯವಿಲ್ಲ. ಕಾಲಭೈರವರು ಹಾಗೂ ರಾಮಕೃಷ್ಣರು ಅನುಷ್ಠಾನವನ್ನು ಮಾಡಿಯಾಗಿದೆ.
ಏನು? ಎಲ್ಲಿ?
ಅದೇ ಆ ಗುಹೆಯಲ್ಲಿ. ಪಂಡಿತ ರಾಮಕೃಷ್ಣರ ತಾಯಿ ಶಾರದಾದೇವಿ ಹಾಗೂ ಗುಂಡಪ್ಪನು ನಮ್ಮ ಸಭೆಗೆ ನಿನ್ನೆ ಬಂದಿದ್ದರು. ಪಂಡಿತ ರಾಮಕೃಷ್ಣರು ಅವರೊಂದಿಗೆ ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ದಾರೆ. ಅವರ ಬಗ್ಗೆ ನಮಗೂ ಚಿಂತೆ ಇದೆ. ಅದಕ್ಕೆ ಹುಡುಕಲು ಹೋಗುತ್ತಿದ್ದೇವೆ. ನೀವು ಬನ್ನಿ ನಮ್ಮೊಂದಿಗೆ.
ನಿಮ್ಮ ಆಜ್ಞೆಯಂತಾಗಲಿ.
ನನಗೆ ತುಂಬಾ ಭಯ ಆಗ್ತಿದೆ ಅನಂತಲಕ್ಷ್ಮಿ. ಯಾರಾದರೂ ಇಲ್ಲಿ ಬಂದರೆ?
ಅಯ್ಯೋ, ಏನೂ ಆಗಲ್ಲ, ನೀನು ಇಲ್ಲೇ ಇರು. ನಾನು ನಿನಗೋಸ್ಕರ ಕಚೋರಿ ತರುತ್ತೇನೆ. ಎಲ್ಲೂ ಹೋಗಬೇಡ, ಸರಿಯೇ?
ನಿಲ್ಲಿ ಗುರುಗಳೇ, ಇದೇನ್ ಮಾಡ್ತಿದ್ದೀರಾ? ನಿಮ್ಮ ವ್ರತ ನಡೀತಾ ಇದೆ ಅಲ್ವಾ? ನೀವು ಕಚೋರಿ ತಿನ್ಬಾರ್ದು. ನೀವು ಈಗ ಕಚೋರಿ ತಿಂದ್ರೆ ಗುರುಮಾತೆ ಬಂದ್ಮೇಲೆ ನಾನು ಹೇಳ್ತೀನಿ, ನೀವು ಅವ್ರಿಗೆ ಗೊತ್ತಿಲ್ಲದೆ ಕಚೋರಿ ತಿಂದ್ರಿ ಅಂತ. ಆಮೇಲೆ ನೀವು ದುಪ್ಪಟ್ಟು ದುಪ್ಪಟ್ಟು ಪ್ರಾಯಶ್ಚಿತ್ತ ಪಟ್ಕೋತೀರಾ. ಹಾ,
ಬಾಯಿ ಮುಚ್ಚಿ ಮೂರ್ಖರೇ, ಈ ಕಚೋರಿಗಳು ನಮಗಾಗಿ ಅಲ್ಲ, ನನ್ನ ತಂಗಿ ಅನಂತಲಕ್ಷ್ಮಿಗಾಗಿ.
ಮತ್ತೆ
ನಾನು ಕೇವಲ ರುಚಿ ನೋಡುತ್ತಿರುವೆ, ಯಾವ ಕಚೋರಿ ತಿನ್ನಲು ಯೋಗ್ಯವಾಗಿದೆ ಹಾಗೂ ಯಾವ ಕಚೋರಿ ತಿನ್ನಲು ಯೋಗ್ಯವಾಗಿಲ್ಲ ಎಂದು.
ಏನಾಯ್ತು ಗುರುಗಳೇ?
ಇಲ್ಲ, ಹುಳಿಯಾಗಿದೆ.
ಮಹಾಮಂತ್ರಿಗಳೇ, ಕೊತ್ವಾಲರೇ!
ಹಾ ಮಹಾರಾಜ, ಹಾ ಮಹಾರಾಜರೇ, ಬಂದ್ವಿ ಬಂದ್ವಿ ಮಹಾರಾಜರೇ.
ಮಹಾರಾಜರೇ, ಮಹಾರಾಜರೇ ಬಂದ್ವಿ.
ಎಲ್ಲಿದ್ದೀರಿ ನೀವಿಬ್ಬರು?
ನಾವು ಪಂಡಿತ ರಾಮಕೃಷ್ಣರನ್ನು ಹುಡುಕಲು ಸೈನಿಕರನ್ನು ಬೇರೆ ಕಡೆಗೆ ಕಳುಹಿಸಿದ್ದೇವೆ.
ಹೌದು ಮಹಾರಾಜರೇ,
ನೀವಿಬ್ಬರು ನನ್ನ ಜೊತೆಗೆ ಇರಿ.
ಮಹಾರಾಜರೇ, ನಾವು ನಿಮ್ಮ ಸುರಕ್ಷತೆಗಾಗಿ ತಯಾರಿದ್ದೇವೆ.
ಹೌದು ಮಹಾರಾಜರೇ.
ನಿಮ್ಮ ಕತ್ತಿಯನ್ನು ಒರೆಯಲ್ಲಿಡಿ.
ಏನು?
ಕತ್ತಿಯನ್ನು ಒರೆಯಲ್ಲಿಡಿ.
ಆಗಲಿ ಆಗಲಿ ಮಹಾರಾಜರೇ.
ಸರಿ, ಆಗಲಿ.
ನೀವು ಸುರಕ್ಷಿತವಾಗಿರಬೇಕು ಎಂಬ ಕಾರಣಕ್ಕೆ ನಮ್ಮೊಂದಿಗಿರಿ ಎಂದು ಹೇಳುತ್ತಿದ್ದೇವೆ. ನಮಗೆ ಸುರಕ್ಷತೆಯ ಅಗತ್ಯವಿಲ್ಲ.
ಹೌದು ಹೌದು ಹೌದು, ಧನ್ಯವಾದ ಮಹಾರಾಜರೇ. <laughs>
ಬನ್ನಿ, ಒಳಗೆ ಹೋಗೋಣ.
ಹಾ ಸರಿ, ನಡೆಯಿರಿ
ನೀವು ಮುಂದೆ ನಡೆಯಿರಿ.
ನಡೆಯಿರಿ.
ನಡೆಯಿರಿ ಮಹಾರಾಜರೇ.
ನಿಧಾನ ಮಹಾರಾಜರೇ, ನಿಧಾನ.
ಈ ಗುಹೆ ಏನು ಸದಾ
ಹಾ ಹೌದು ಮಹಾರಾಜರೇ, ಸದಾ ಭಯಂಕರವಾಗಿರುತ್ತದೆ.
ನಮಗೆ ತಿಳಿದಿದೆ ಭಯಂಕರವಂತೆ. ನಿಮ್ಮಿಬ್ಬರಿಗೂ ಈಗ ಭಯವಾಗುತ್ತಿಲ್ಲ ತಾನೆ?
ಯಾರು?
ಯಾರು?
ನಾವಾ? ಇಲ್ಲ ಮಹಾರಾಜರೇ, ನಿಮಗೆ ಭಯವಾಗುತ್ತಿಲ್ಲ ತಾನೆ?
ಇಲ್ಲ ನೋಡಿ ಕೊತ್ವಾಲರೇ, ಅವರು ಮಹಾರಾಜರು. ಮಹಾರಾಜರೇ, ಇವರು ಹೇಳುವ ಮಾತಿನ ಅರ್ಥವೇನೆಂದರೆ ಅದು ನೀವಿಲ್ಲಿರುವವರೆಗೂ ಭಯಪಡುವ ಅವಶ್ಯಕತೆ ನಮಗಿಲ್ಲವೇ ಇಲ್ಲ.
ಹೌದು ಮಹಾರಾಜರೇ, ಇದೇ ನನ್ನ ಮಾತಿನ ಅರ್ಥ.
ಸತ್ಯ ಹೇಳಿದಿರಿ ಮಂತ್ರಿಗಳೇ. ಬನ್ನಿ, ಒಳಗೆ ಹೋಗಿ ರಾಮಕೃಷ್ಣರನ್ನು ಹುಡುಕೋಣ.
ನಡೆಯಿರಿ ಮಹಾರಾಜರೇ.
ಹಾ ಮಹಾರಾಜರೇ, ಹೋಗೋಣ.
ಪಂಡಿತ ರಾಮಕೃಷ್ಣರೇ,
ಪಂಡಿತ ರಾಮಕೃಷ್ಣರೇ,
ಅಪ್ಪಪ್ಪ, ಪಂಡಿತ ರಾಮಕೃಷ್ಣರೇ,
ಪಂಡಿತ ರಾಮಕೃಷ್ಣ,
ಪಂಡಿತ ರಾಮಕೃಷ್ಣರೇ.
ಪಂಡಿತ ರಾಮಕೃಷ್ಣ!
ಮಹಾಮಂತ್ರಿಗಳೇ!
ಹಾ.